ಒಂದು ಪರೀಕ್ಷೆಗೆ ಆಯ್ಕೆ ಮಾಡಲಾಗ್ತದೆ. ಯಾರು the best ಇದ್ದಾರಲ್ಲ ಅವರನ್ನೇ ಆಯ್ಕೆ ಮಾಡ್ತಾನೆ ಭಗವಂತ. The best ಅಂತ ಅವನಿಗೆ ಒಂದು ಅಹಂಕಾರದ ಭಾಗವಾಗಿ ಅವನ ಆಂತರಂಗಿಕವಾಗಿ ಸತ್ಯ, ಧರ್ಮ, ಪ್ರಾಮಾಣಿಕತೆ, ನಿರ್ದಯ ಇಲ್ಲದ ಅಹಿಂಸೆ ಎಲ್ಲವನ್ನೂ ನಿಷ್ಠೆಯಿಂದ ಪಾಲಿಸ್ತಿದ್ದಾಗ ಕೂಡ ನಾನು ಅನ್ನುವ ಭಾವಕಳಚದ ಒಂದು ಲೋಪ ಉಳಿದಿರ್ತದೆ. ಇಡೀ ರಿಫೈನ್ ಆಗಿದೆ. ಹುಟ್ಟುತ್ತಾ ನಾವೆಲ್ಲ ಇನ್ನೂ ರಾ ಮೆಟೀರಿಯಲ್ಸ್, ಬೆಳೀತಾ ಬೆಳೀತಾ ನಮ್ಮ ಬದುಕಿನ ಪರಿಶ್ರಮದಿಂದ ನಾವೇನೋ ಆಗ್ತೇವೆ. You become something. ನಾವು ಹುಟ್ಟುತ್ತಾ ಏನೋ ಆಗುವುದು ಹೊರತು ಹುಟ್ಟುತ್ತಾನೆ ನಾವು ರೆಡಿ ಮೇಲ ರೆಡಿಮೇಡ್ ಅಲ್ಲ. ಈ ಆಗುವ ಪ್ರೋಸೆಸ್ ಇದೆಯಲ್ಲ, ಈ ಪ್ರೋಸೆಸ್ನಲ್ಲಿ ಕೆಲವೊಮ್ಮೆ ಎಲ್ಲ ಪರಿಶುದ್ಧ ಇದೆ, ಎಲ್ಲ ಬೆಸ್ಟ್ ಇದೆ, ಟಾಪ್ ಅಂತ ಹೇಳುವ ಮಾರ್ಕ್ಸ್ ಹಾಕಬಹುದು, ಭಗವಂತನಿಗೆ ಅನ್ನಿಸ್ತದೆ ಇದಕ್ಕೊಂದು ಅಹಂಕಾರದ ಭಾಗ ಹೋದರೆ ಇದು ತುಂಬ ಚೆನ್ನಾಗಿರುತ್ತೆ, ಇದರ ಅಹಂಕಾರ ಕಳಿಬೇಕು ಅಂತ ಒಂದು ಸಾರಿ ಭಗವಂತ ನಿರ್ಣಯ ಮಾಡ್ತಾನೆ. ಇದು ಇನ್ಯಾರಿಂದಲೂ ಅಲ್ಲ. ಪಂಚಾನಿ ಏತಾನಿ ಕಾರಣಾನಿ ಎಲ್ಲ ಸರ್ವಕರ್ಮೇಭ್ಯ, ಕೃಷ್ಣನದ್ದೇ ಮಾತು. ಐದು ಕಾರಣಗಳಪ್ಪ ಕರ್ಮಕ್ಕೆ. ಮಾಡುವ ಕೆಲಸ ಒಂದು, ಮಾಡ್ತೇನೆ ಅಂತ ಹೊರಟ ಕರ್ತೃ ಎರಡನೆಯದ್ದು, ಮಾಡುವ ಸ್ಥಳ ಮೂರನೆಯದ್ದು, ಉಪಕರಣಗಳು ನಾಲ್ಕನೆಯದ್ದು, ಐದನೆಯದ್ದು ಅದೃಷ್ಟ ಅಂದ್ರ ಕೃಷ್ಣ. ಈ ಐದನೆಯದ್ದು ಕೈ ಕೊಟ್ಟರೆ ನಿಮ್ಮ ನಾಲ್ಕು, ನೀವು ನಾಲ್ಕು ಪರಿಶ್ರಮ ನಿಮ್ಮಿಂದಲೇ ಆಗುವುದು. ಆದರೆ ಈ ನಾಲ್ಕು ಸಿದ್ಧ ಇದ್ರೂ ಕೂಡ ಐದನೆಯದ್ದು ಸಂಭವಿಸುವುದಿಲ್ಲ. ಒಮ್ಮೆ ಪುನರವಲೋಕನ ಮಾಡಿ ನೋಡಿ ಜೀವನದಲ್ಲಿ. ಒಬ್ಬ ಶಾಸಕ ಇರ್ತಾನೋ, ಇನ್ಯಾರೋ ಇರ್ತಾನೋ, ಲೀಡರ್ ಇರ್ತಾನೋ, ಕೆರೆ ಕಟ್ತೇನೆ ಅಂತ ಹೊರಡ್ತಾನೆ. ಕೆರೆ ಕಟ್ಟುವುದಕ್ಕೆ ಬೇಕಾದ ಫಂಡ್ ರೆಡಿ ಆಗಿರುತ್ತೆ, ಉಪಕರಣಗಳು, ಅದಕ್ಕೆ ಬೇಕಾದ ಜೆ ಸಿ ಬಿ ಇನ್ನಿತರ ಸಲಕರಣೆಗಳ ಸಹಿತ ಅವನು ಬರ್ತಾನೆ. ಮಾಡುವ ಕರ್ತೃ ಇದ್ದಾನೆ, ಮಾಡಬೇಕು ಅನ್ನುವ ಕೆರೆಯ ಯೋಜನೆಯ ಕನಸು ಇದೆ, ಕರ್ಮ ಮಾಡುವ ಸ್ಥಳ ಗೊತ್ತಿದೆ, ಸಿದ್ಧನಾಗಿ ಬಂದಿದ್ದಾನೆ. ಇದ್ದಕ್ಕಿದ್ದ ಹಾಗೆ ಭೂಕಂಪ ಆಗುತ್ತೆ ಅಂತ ಇಟ್ಕೊಳ್ಳಿ. ಯಾವ ಕೆರೆ ಮಾಡ್ತಾನೆ ಅವನು? ಅದೃಷ್ಟ ಅನ್ನುವ ಐದನೆಯದನ್ನು ಗೊತ್ತಿಲ್ಲದೆ ಇರುವವರು ಪಲಾಯನ ಅನ್ನುವುದನ್ನು ಮಾತಾಡ್ತಾರೆ. ಮತ್ತು ಈ ಅದೃಷ್ಟವನ್ನು ಪರೀಕ್ಷೆ ಮಾಡುವಾಗ ಭಗವಂತ ಆಯ್ಕೆ ಮಾಡುವುದು ತನಗೆ ಅತ್ಯಂತ ಇಷ್ಟವಾದ ಐ ಅಂದರೆ ಈ ಜೀವನದ ಅವಧಿಯಲ್ಲಿ ಇನ್ನು ಯಾವ ಹೈಟನ್ನು ಮುಟ್ಲಿಕ್ಕೆ ಸಾಧ್ಯ ಇದೆ ಆ ಹೈಟನ್ನು ಮುಟ್ಟಿ ಇವಾಲ್ವ್ ಆದ ಜೀವವನ್ನೇ ಆಯ್ಕೆ ಮಾಡೋದು.